ಕಾಂಗ್ರೆಸ್ಸಿಗರು ಯುದ್ಧಕ್ಕೆ ಮುಂಚೆನೆ ಸೋಲನ್ನ ಒಪ್ಕೊಂಡಿದ್ದಾರೆ. ಬಿಜೆಪಿ ಗೆಲ್ಲುತ್ತೆ ಅನ್ನೋದು ಈಗ ಕನ್ಫರ್ಮ್ ಆಯ್ತು. ಶಾಸಕ ಬಾಲಕೃಷ್ಣ ಹೇಳಿಕೆಗೆ ವಿಪಕ್ಷ ನಾಯಕ R ashok ತಿರುಗೇಟು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಗೂ ಮುಂಚೆನೆ, ಅಂದ್ರೆ ಯುದ್ಧಕ್ಕೂ ಮುಂಚೆ ಸೋಲ್ತೀವಿ ಅಂತ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಅಲ್ಲಿಗೆ ಬಿಜೆಪಿ ಗೆಲ್ಲುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ. ಶಾಸಕ ಬಾಲಕೃಷ್ಣ ಹೇಳಿಕೆಗೆ ವಿಪಕ್ಷ ನಾಯಕ R ashok ಅವರು ತಿರುಗೇಟು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಸ್ಥಾನವನ್ನ ಬಿಜೆಪಿ ಗೆಲ್ಲುತ್ತೆ ಅಂತ congress ಶಾಸಕರ ಹೇಳ್ತಿದ್ದಾರೆ. congress ಶಾಸಕರ ಪರವಾಗಿ ಬಾಲಕೃಷ್ಣ ಈ ಮಾತನ್ನ ಹೇಳಿದ್ದಾರಷ್ಟೇ. ಶಾಸಕ ಬಾಲಕೃಷ್ಣ ಅವರೇ ನಿಮಗೆ ಧನ್ಯವಾದಗಳು ಅಂತ R ashok ಅವರು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ಸಿಗರು ಯುದ್ಧಕ್ಕೆ ಮುಂಚೆನೆ, ಲೋಕಸಭಾ ಚುನಾವಣೆ ಬರೋದಕ್ಕೂ ಮುಂಚೆನೆ ಈ ರೀತಿ ಮಾತನಾಡಿ ಸೋಲನ್ನ ಒಪ್ಕೊಂಡಿದ್ದಾರೆ ಅಂತ R ashok ಅವರು ತಿರುಗೇಟು ಕೊಟ್ಟಿದ್ದಾರೆ.
ನಾವು ಜಾರಿಗೆ ತಂದಿದ್ರಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಏನಾರ ಸೋತೋದ್ರೆ ಗ್ಯಾರಂಟಿಗಳು ವಾಪಸ್ಸು ಅನ್ನೋ ರೀತಿ ಮಾತಾಡಿದ್ದಾರೆ. ಅಂದರೆ ಚುನಾವಣೆಗೆ ಮುಂಚೆನೆ, ಯುದ್ಧಕ್ಕೆ ಮುಂಚೆನೆ ಸೋಲೊಪ್ಕೊಂಡಂಗಾಗಿದೆ. ಅಂದರೆ ಬಿ ಜೆ ಪಿ ಗೆಲ್ದು ಗೆಲ್ಲುತ್ತೆ ಅನ್ನೋದು ಕನ್ಫರ್ಮ್ ಆಯ್ತು. ಇವಾಗ congress ಅವ್ರ ಬಾಯಲ್ಲೇ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ, ಕರ್ನಾಟಕದಲ್ಲಿ ಲೋಕಸಭೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನನೂ ಬಿ ಜೆ ಪಿ ಗೆಲ್ಲುತ್ತೆ ಅನ್ನೋ ಒಂದು ಮಾತು ಇವತ್ತು congress ಶಾಸಕರ ಬಾಯಿಗಳಲ್ಲೇ ಬರ್ತಾ ಇದೆ. ಅಂದರೆ ಅದು ಬಾಲಕೃಷ್ಣ ಅವರು ಅವರ ಪ್ರತಿಯಾಗಿ congress ಶಾಸಕರ ಪರವಾಗಿ ಹೇಳಿರುವಂಥ ಹೇಳಿಕೆ ಅಂತ ಅನಿಸುತ್ತೆ. ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ನೀವಾದರೂ ಅಟ್ಲೀಸ್ಟು ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ, ಬಿ ಜೆ ಪಿ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ರಲ್ಲ, ಒಪ್ಕೊಂಡಿದ್ದೀರಾ, ಆದರೆ ಯುದ್ಧಕ್ಕೆ ಮುಂಚೆನೇ ಸೋಲನ್ನು ಒಪ್ಕೊಂಡಂಗೆ ಅಂತ ನನಗನ್ನಿಸ್ತಾ ಇದೆ. ಮತ್ತು ದೇಶದಲ್ಲಿ ರಾ ಇವತ್ತು ದೇಶದಲ್ಲಿ I N D A party ಏನಿದೆ ಅದು ಒಡೆದು ಚೂರು ಚೂರಾಗೋಗ್ಬಿಟ್ಟಿದೆ. ಈಗ ಪ್ರಬಲವಾಗಿದ್ದಂಥವರು ಅವ್ರಿಗೆ ಮಮತಾ ಬ್ಯಾನರ್ಜಿ ಮತ್ತು ನಿತೀಶ್ ಕುಮಾರ್ ಅವರು, ಆಮ್ ಆದ್ಮಿಯವರು, ಇನ್ನು ಉಳಿದವರೆಲ್ಲ ಸಣ್ಣ ಪುಟ್ಟದವರು. ಅವರೇ ಇವತ್ತು ಅಲ್ಲಿ ಖಾಲಿ ಮಾಡಿರೋದ್ರಿಂದ ಇವತ್ತು I N D A ಏನಿದೆ ಅದು ಛಿದ್ರ ಛಿದ್ರ ಆಗಿದೆ. ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಯಾರೂ ಕೂಡ ಈ ಅಲೈನ್ಸ್ಗೆ ಬರೋಕ್ಕೆ ತಯಾರಿಲ್ಲ. ಆದ್ದರಿಂದ ನಮ್ಮ ಟಾರ್ಗೆಟ್ ಏನಿದೆ, ದೇಶದಲ್ಲಿ ನಾನೂರು ಸೀಟುಗಳನ್ನು ಲೋಕಸಭೆಯಲ್ಲಿ ಬಿ ಜೆ ಪಿ ಗೆಲ್ಲಬೇಕು ಅಂತಿದೆ. ಅದು ಟಾರ್ಗೆಟನ್ನು ರೀಚ್ ಆಗುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾವು ಜಾರಿಗೆ ತಂದಿದ್ರಿ ಲೋಕಸಭಾ.